ಲೈನ್ ಲೈನ್ ನಿಂತ್ಕೊಳ್ರಿ. ಒಂದ್ ನಿಮಿಷ ಅಲ್ಲಿಗೆ ಬ್ರದರ್, ಒಂದೇ ಒಂದ್ ನಿಮಿಷ ಅಲ್ಲಿಗೆ ಸೆಂಟ್ರಲ್ ಇದೆ. ಅಲ್ಲಿಗೆ ಸೆಂಟ್ರಲ್ ಬಾಪ, ಅಲ್ಲಿಗೆ ಸೆಂಟ್ರಲ್ ಬನ್ನಿ, ಎಲ್ಲ ರೌಂಡ್ ಬನ್ನಿ, ರೌಂಡ್ಗೆ. ಎಲ್ಲ ಒಂದು 20 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೈತೆ. ಏ ಸ್ವಲ್ಪ ಇರಪ್ಪ, ಎಲ್ಲ ರೌಂಡ್ ನಿಂತ್ಕೊಳ್ಳಿ.
ಸ್ವಲ್ಪ
ಅವರು ಸಹ ಒಂದು 2, 3, 4 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದಾರೆ. ತಾವು ಅಧಿಕಾರಿಗಳು ನೋಡಿ, ನಮ್ಗೆ ಯಾವ್ದು ಕೆಲಸ ಇಲ್ಲ, ಏನಿಲ್ಲ. ನಮ್ಮ ಜಾತಿ ಕಬಳಿಕೆ ಆಗಿರ್ತಕ್ಕಂಥದ್ದು, ನಮ್ಗೆ ಮೋಸ ಆಗಿರ್ತಕ್ಕಂಥ ಗೊತ್ತು. ಈಗ ಈ ಅಧಿಕಾರಿಗಳು ಹೆಣ್ಮಕ್ಳ ಮೇಲೆ ಗೌರವ ಕೊಡಬೇಕು, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ಮೊನ್ನೆ ನಿಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಹೆಣ್ಮಕ್ಳಿಗೆ ಇದೇ ಉಸ್ತುವಾರಿ ಸಚಿವರು ಅವರು ಹೆಣ್ಮಕ್ಳ ಬಗ್ಗೆ ಹೀನಾಯಮಾನವಾಗಿ ಮಾತಾಡ್ತಾರೆ, ನಮ್ಮ ಸರ್ಕಾರ ಹಗುರವಾಗಿ ಮಾತಾಡ್ತಾರೆ. ಆದ್ರಿಂದ ಇಂಥ ಹೆಣ್ಮಕ್ಳನ್ನ ಈಗ ಈ ಸರ್ಕಾರ ನಡೆಸಿಕೊಂಡ ನಡವಳಿಕೆಗಳನ್ನ ನಾವು ಖಂಡಿಸ್ತಾ ಇದ್ದೀವಿ ಸರ್ಕಾರ ವಿರುದ್ಧವಾಗಿ. ಆಮೇಲೆ ಕೆಲವು ಅಧಿಕಾರಿಗಳು, ನಾನು ಬೇರೆ ಯಾರು ಹೇಳ್ತಾರೆ, ಕೆಲವು ಅಧಿಕಾರಿಗಳು ಅವರ ಕೈಗೊಂಬೆ ಆಗಿದ್ದಾರೆ. ಹಾಗಾಗಿ ಯಾರೇ ಉಸ್ತುವಾರಿ ಸಚಿವರಾಗ್ಲಿ, ಯಾರೇ ಸಿಎಂ ಆಗ್ಲಿ, PM ಆಗ್ಲಿ, ಯಾರೇ ಆಗ್ಲಿ, ದಲಿತ ಸಂಘಟನೆಗಳಿಗೆ ರಿಪೋರ್ಟ್ ಮಾಡಿದ್ರೆ ನಾವು ಅವ್ರ ವಿರುದ್ಧವಾಗಿ ಸಿಡಿದೆದ್ದು ಹೇಳ್ತೀರಿ, ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತೀವಿ. ಒಬ್ಬ ಎಲ್ಲ ಹೆಣ್ಮಕ್ಳಿಗೂ ಇವತ್ತು ಗೌರವ ಸ್ಥಾನಮಾನ ಸಿಗ್ಬೇಕು.
ವೆಂಕಟೇಶ್, ಹಲೋ ಅಮ್ಮ, ಎಲ್ಲ ದಲಿತ ಬಂಧುಗಳನ್ನು ನಮ್ಮ ಮನವಿ ಏನಪ್ಪಾ ಅಂದ್ರೆ, ಜಿಲ್ಲಾಧಿಕಾರಿಗಳು ಅನುಪಸ್ಥಿತಿಯಲ್ಲಿ ಜಿಲ್ಲಾ ಅಸಿಸ್ಟೆಂಟ್ ಕಮಿಷನರ್ ಅವ್ರು ಬಂದವ್ರೆ. ಏನಿಲ್ಲ, ಅವ್ರ ಮೀಟಿಂಗ್ ಇದೆ ಅಂತ 2 ನಿಮಿಷ ಅಲ್ಲ, ಮನವಿನ SP Saheb ತಗೊಳಕ್ ಬರ್ತಾರೆ. 2 ನಿಮಿಷ SP ತಗೊಳಕ್ ಬರ್ತಾರೆ. ಈಗ ಜಿಲ್ಲಾಧಿಕಾರಿ ಕಡೆಯಿಂದ ಮುಖ್ಯಮಂತ್ರಿಗೆ ಹೋಗೋದು ಮನವಿ ಮಾತ್ರ ಕೊಡ್ತೀವಿ ಅಷ್ಟೇ. ಅವ್ರು SP Saheb ಬರ್ತಾರೆ. ಅದಕ್ಕೆ ಪಾಪ ಮೇಡಮ್ ಅವ್ರು ಮೀಟಿಂಗ್ ಹೋಗ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊಂತವ್ರೆ, ಅದರಿಂದ ಅಷ್ಟೇ.
ಒಂದೆರಡು ನಿಮಿಷ ಆಗಲಿ ಇರೋಣ.
ಬಂಧುಗಳೇ,
ಒಂದು ನಿಮಿಷ. ಮೇಡಮ್ ಇವಾಗ ಅವ್ರು ಫೋನ್ ಮಾಡಿದ್ರು, ಫೋನ್ ತೆಗಿತಾರೆ ಮೇಡಮ್ನವರು. ತಹಸೀಲ್ದಾರ್ ಮೇಡಮ್ನು ತೆಗಿಯಲ್ಲ, AC ಮೇಡಮ್ನು ತೆಗಿಯಲ್ಲ. ಈ ಸಂದರ್ಭದಲ್ಲಿ ನಿಂತ್ಕೋಬೇಕಲ್ಲ ಅವ್ರು ಬಂದವನು. ಅಲ್ಲ ರೀ, ಅವ್ರು ತೆಗಿಯೋದು MLAಗಳು MPಗಳು ಫೋನ್ಗಳು ತೆಗಿತಾರೆ, ಬಡವ್ರ ಬಗ್ಗೆ ಫೋನ್ ತೆಗಿತೇನ್ರಿ ಅವರು? ಯಾವುದೇ ಸಬ್ಜೆಕ್ಟ್ ಆಗ್ಲಿ, ಎಲ್ಲರೂ ಸಮಸ್ಯೆ ಸಮಸ್ಯೆನೇ ಇಲ್ಲಿ, ಎಲ್ಲ ಸಮಸ್ಯೆನೇ ಪ್ರಾಬ್ಲಮ್ ಆಗ್ತಾ ಇರೋದು. ಎಲ್ಲ ಬಡಬಗ್ಗರು ಗಮನಿಸಬೇಕು.
ಮೇಡಮ್ ಎಲ್ಲರಿಗೂ ಗೊತ್ತಾಗ್ಬೇಕು. ಕೊಡಿ ಮೈಕ್ ಕೊಡಿ. ನೀನು ಒಂದು ನಿಮಿಷ ಹಂಗೆ ನಿಂತ್ಕೊಳ್ರು. ಸುಮ್ಮನೆ ನಿಂತ್ಕೊಳ್ರು ಒಂದು ನಿಮಿಷ.
ಕೊಡಿ, ತಗೊಂಡು ಹೋಗ್ತೀನಿ, ಮಾತಾಡೋದೇನಿಲ್ಲ ಇಲ್ಲಿ.
ಈಗ
ಅಣ್ಣ, AC ದಯವಿಟ್ಟು ಕೊಡ್ಲೇಬೇಡ್ರಿ, ಮನವಿ ಅಂತ ಕೊಡಬೇಡ್ರಿ.
ನಿಮಿಷ
ಎಸಿಗೆ DC ಸಾಹೇಬ್ರು ಬಂದ್ರೇನೆ ಕೊಡ್ರಿ.
ಆಯ್ತರಪ್ಪ. ಏ ಸದಾಶಿವ, ಓಯ್ ಏ ಸದಾಶಿವ, ಒಂದ್ ನಿಮಿಷ, DC ಸಾಹೇಬ್ರು ನಾಳೆ ಬರ್ತಾರಂತ ಬಿಡ್ರಿ.
DC ಸಾಹೇಬ್ರು ಬರ್ಬೇಕಿಲ್ಲಿ. ಇಲ್ಲ ಇಲ್ಲ, AC ಮೇಡಮ್ನವ್ರು ಕೊಡೋದೇ ಇಲ್ಲ.
ಇಲ್ಲಪ್ಪ, ನಾಳೆ ಬರ್ತಾರೆ ಬಿಡ್ರಿ,
ಅವರು ನಿಜವಾಗ್ಲೂ ಯಾರಿಗೂ ಗೌರವ ಕೊಡಲ್ಲ. ಇದಕ್ಕೆ ನಮ್ಗೆ ಅರ್ಥನೇ ಇರಲ್ಲ.
ಗೌರವ ಕೊಡ್ತಾರಂತ ಬಿಡ್ರಿ.
ಕೊಡ್ಬೇಡ್ರಿ, ಕೊಡ್ಬೇಡ್ರಿ, ದಯವಿಟ್ಟು ಯಾರು ಕೊಡ್ಬೇಡ್ರಿ,
ಒಂದು ನಿಮಿಷ ಇರಪ್ಪ ಹಂಗೆ.
ಇರಪ್ಪ, ಏ ಇರಪ್ಪ,
ಅಪ್ಪ,
ಕೊಡ್ಬೇಡ್ರಿ.
ಆಯ್ತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸುಮ್ಮನೆ ಮಾತಾಡ್ಬೇಡ.
ಏ ಬಿಡ್ರಪ್ಪ, ಏ.
ನಮ್ಮ ರೇಟ್ ಕಳಿಸ್ತೀರಿ ನೀವು, ಒಬ್ರಿಗೊಬ್ರು ಮಾತಾಡಬೇಡ. ಅಮ್ಮ, ಈ ಶಾಸಕ ಕೋತ್ತೂರ್ ಮಂಜುನಾಥ್ ಅವರು ಎಲ್ಲಾ ದಾಖಲೆಗಳು ಕೂಡ ಬೋಗಸ್ ಆಗಿದೆ, ಎಲ್ಲಾ ನ್ಯಾಯಾಲಯಗಳು ಕೂಡ ನಮ್ಮ ಪರವಾಗಿದೆ. ಸರ್ಕಾರಕ್ಕೆ ಏನು ಅವರು ಏನದ ಸಹ ಇದು ತಗೊಂಡಿದ್ದಾರೆ, ಅವರು ಏನದು 13 ಚುನಾವಣೆಯಲ್ಲಿ ಗೆದ್ದು ಶಾಸಕರಾಗಿದ್ದ ಸಮಯದಲ್ಲಿ ಏನು ಅನುದಾನ ತೆಗೆದುಕೊಂಡಿದ್ದಾರೆ, ಏನು ಸವಲತ್ತು ತಗೊಂಡಿದ್ದಾರೆ, ಅದನ್ನ ಕೂಡಲೇ ವಾಪಸ್ ಪಡಿಬೇಕಾದ್ರೆ 18ರಲ್ಲಿ ಆದೇಶ ಆಗ್ತದೆ, 18ರಲ್ಲಿ ಆದೇಶ ಆಗ್ತದೆ. ಈಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ಪ್ರಕರಣದಲ್ಲಿ ನಮ್ಮ ಪರವಾಗಾಯಿತು. ಉಚ್ಚ ನ್ಯಾಯಾಲಯ ಡಿಸೆಂಬರ್ 12ನೇ ತಾರೀಕು ಅವ್ರನ್ನ ಬಂಧಿಸಬೇಕಂತ. ಯಾವುದೇ ಕಾರಣಕ್ಕೂ SC ST cell ಇವತ್ತು ವಿಫಲವಾಗಿದೆ. ಅದರಿಂದ ಮಾನ್ಯ ಸರ್ಕಾರ ಕೂಡಲೇ ಗಮನ ಹರಿಸಿ ಈ ಕೋತ್ತೂರ್ ಮಂಜು ಶಾಸಕ ಜಾತಿಗತ ಕಳ್ಳ ಕೋತ್ತೂರ್ ಮಂಜುನಾಥ್ ಕೂಡಲೇ ಬಂಧಿಸಬೇಕಂತ ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು. ನೀವು ಕೂಡಲೇ ಸಲ್ಲಿಸಿ ನಮ್ಗೆ ಮೆಂಡರ್ ಮಾಡ್ಕೊಡ್ಬೇಕು.
ಅಮ್ಮ, ಮೇಡಮ್ ಕೈಲಿ ಮೈಕ್ ಕೊಡಪ್ಪ ಒಂದು ನಿಮಿಷ. ಈಗ ಒಂದ್ ನಿಮಿಷ ಕಣ. ಮೇಡಮ್, ನೀವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀರ ಅಂತ ಹೇಳಿ ಅಷ್ಟೇ. ನೀವು ಭಾಷಣ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಬನ್ನಿ ಮೇಡಮ್.
ನಿಮ್ಮ ಮನವಿಯನ್ನು ಸ್ವೀಕರಿಸಿ ಸರ್ಕಾರಕ್ಕೆ ಕಳಿಸಿ.
ತಹಸೀಲ್ದಾರ್ ಮೇಡಮ್ ಬನ್ನಿ ಮೇಡಮ್. ಮೇಡಮ್, ನಾವು ನಿಮ್ಮ ವಿಚಾರದಲ್ಲಿ ನಮ್ಮ ಕೋಪ ಏನಂತ ಹೇಳಿದ್ರೆ, ನಮ್ಮ ಜನಕ್ಕೆ ಕೆಲಸ ಆಗ್ಬೇಕು. SC ST ಜನಾಂಗ ಬಹಳ ಬಡವರಿದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತು, ನೀವೆಲ್ಲ ಓದ್ಕೊಂಡಿದ್ದೀರಾ. ಅವ್ರ ಪಾಪ ನೋಡಿ, ಅವರು ಬಟ್ಟೆಗಳು ಮತ್ತೆ ಅವರು ಇರ್ತಕ್ಕಂಥದ್ದು ಕೂಲಿನಲ್ಲಿ ಬಂದಿರ್ತಕ್ಕಂಥವ್ರ ಕೈಯೆಲ್ಲ ಮಣ್ಣಾಗಿರ್ತೈತೆ ಅವ್ರಿಗೆ. ಆಮೇಲೆ ಆ ಪ್ರಾಬ್ಲಮ್ ಇರ್ತದೆ. ನಿಮ್ಮ ಹತ್ರ ಬಂದಾಗ ಅವ್ರನ್ನ ಸೌಜನ್ಯದಿಂದ ಕರೆಸಿ ಕೊಡ್ಬೇಕು ಮೇಡಮ್, ದಯವಿಟ್ಟು.
ನಮ್ಗೆ ಅದ್ರ ಬಗ್ಗೆ ಕಾಳಜಿ ಇದೆ, ಅದ್ರ ಬಗ್ಗೆ ಕಾಳಜಿ ಇದೆ. ದಯವಿಟ್ಟು ಈಗ ನೀವೇನ್ ಮನವಿ ಪತ್ರ ಕೊಡ್ತಾ ಇದ್ದೀರಾ
ಅಮ್ಮ,
ಮನವಿ ಕೊಡು ಮೇಡಮ್, ಕೊಡ್ತೀರಿ ಮೇಡಮ್, ಕೊಡ್ತೀರಿ.
ಅದು ಕೊಡಿ, ನಮ್ಗೆ ಇಸ್ಕೊಳ್ಳಮ್ಮ.
ದಯವಿಟ್ಟು ಎರಡು ಮಾತು ಮಾತಾಡಿ.
ಹಾಗೆ ಹೇಳಿ.
ಫಸ್ಟು ಮನವಿ ಕೊಡೋಣ.
ಓಕೆನಾ?
ತಗೊಳ್ಳಿ ಮೇಡಮ್, ಮಾತಾಡಿ.
ಎರಡು
ನೋಡಿ, ನೀವೇನ್ ಮನವಿ ಪತ್ರ ಕೊಟ್ಟಿದ್ದೀರಾ ಅದನ್ನ ನಾನು ಸ್ವೀಕರಿಸಿದ್ದೀನಿ. ಜಿಲ್ಲಾಡಳಿತದ ಪರವಾಗಿ ನಾನು ಒಬ್ಬ ಪ್ರತಿನಿಧಿಯಾಗಿ ಬಂದು ನಿಮ್ಮ ಮನವಿ ಪತ್ರವನ್ನ ತಗೊಂಡಿದ್ದೀನಿ. ಸರ್ಕಾರಕ್ಕೆ ನಿಮ್ಮ ಮನವಿ ಪತ್ರವನ್ನ ಮುಟ್ಟಿಸೋದು ನನ್ನ ಜವಾಬ್ದಾರಿ. ಆ ಕೆಲಸ ನಾನು ಮಾಡ್ತೀನಿ.
Thank you.